ಅಲ್ಲ, 2 ಗಂಟೆಲಿ ತಿಂದಿರೋದು ಗಾಯ್ಸ್. ಮಮ್ಮಿ, ಹೆಂಗಿತ್ತು ದರ್ಶನ ಮಮ್ಮಿ?
ಸೂಪರ್ ಆಗಿತ್ತು.
ತಿರುಪತಿನೇ ನೋಡ್ದಂಗಾಯ್ತು ಗೈಸ್. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಒಂದು ದೇವ್ರನ್ನ ನೋಡಿರ್ತಾ ಇದ್ರೆ ಹೊರ್ಗಡೆ ಬರೋಕೆ ಮನ್ಸಾಗಲ್ಲ, ಅಷ್ಟು ಕ್ರೇಜ್. ಅಂದ್ರೆ ಜನ ಅಂದ್ರೆ ಜನ. ನಮ್ ಡ್ಯಾಡಿ ಅಂತೂ ಫುಲ್ ಗೋವಿಂದ ಗೋವಿಂದ ಅಂತ ಕಿರ್ಚ್ತಾ ಇದ್ರು.
ಟೇಸ್ಟ್ ತುಂಬ ಇಷ್ಟ ಆಯಿತು ಗೈಸ್.
ಮಮ್ಮಿ ಹಂಗೆ ಕುಡಿಯೋದು.
ಟೀ ಸಕ್ಕತ್ತಾಗೈತೆ.
Hi guys, welcome to Kavya Kurubas YouTube channel. ಇದು Monday Vlog ಆಗಿದೆ. ಡೈಲಿ ಮಂಡೇ, ಎವ್ರಿ ಮಂಡೇ ಹೇಗೆ ಏನು ಅಂತ ಅಂದ್ಬಿಟ್ಟು ನಿಮಗೆ ಪೂರ್ತಿ ಕ್ಲಿಪ್ಪಿಂಗ್ ತೋರಿಸ್ತಾ ಇದ್ದೀನಿ. ಆ್ಯಂಡ್ ವರಾಂಡ ಎಲ್ಲ ಫುಲ್ ಕ್ಲೀನ್ ಮಾಡಿದಾಗ್ತಾ ಇದೆ. ಮಂಡೇ ಆಗಿರೋದ್ರಿಂದ ಕ್ಲೀನ್ ಮಾಡಲೇಬೇಕು, ಎಲ್ಲ ನೀಟಾಗಿ ತೊಳೆದು ರಂಗೋಲಿ ಎಲ್ಲ ಬಿಡಿಸ್ಲೇಬೇಕು. ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕಂದರೆ ನಾನು ಮಾತಾಡಿದ್ದೆ ಬಟ್ ಅದು ಆ್ಯಡ್ ಆಗಿರಲಿಲ್ಲ. ಸೊ ಅದಕ್ಕೆ ಸ್ಟಾರ್ಟಿಂಗ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂತ ಹೇಳ್ತಾ, ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಎಲ್ಲ ಮಾಡಿ ಗೈಸ್ ಅಂತ ಹೇಳ್ತಾ, and once again welcome to Kavya Kurubas YouTube channel. ನಮ್ಮ ಮಮ್ಮಿ ನೋಡಿ ಫುಲ್ ಕ್ಲೀನ್ ಮಾಡ್ತಾ ಇದ್ದಾರೆ ಅಲ್ಲೆಲ್ಲ. ಪೂರ್ತಿ ವರಂಡನ ಕ್ಲೀನ್ ಮಾಡಲೇಬೇಕಾಗುತ್ತೆ ವಾರದ ದಿವಸ, ಸೋಮವಾರ ದಿವಸ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಇದು ಉಯ್ಯಾಲೆ ಇದೆ ನೋಡಿ, ಈ ಉಯ್ಯಾಲೆ ಲವ್ ಮಾಕ್ಟೇಲ್ ಮೂವಿ ನೋಡಿಬಿಟ್ಟು ನಮ್ಮ ಮನೆಗೆ ಇದೇ ಥರ ಬೇಕು ಅಂತ ಅಂದ್ಬಿಟ್ಟು ನಮ್ಮ ಡ್ಯಾಡಿ ಕೈಲಿ ಹಠ ಮಾಡಿಸಿ ಇದನ್ನು ತರಿಸ್ಕೊಂಡಿದ್ದು ಗೈಸ್, ಈ ಉಯ್ಯಾಲೆನ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಇಲ್ಲೇ. Colour combination grey and cement colour and black ಇದೆ, ಗ್ರೇ ಆ್ಯಂಡ್ ಬ್ಲ್ಯಾಕ್ ಇದೆ. ಆ ಮೂವಿ ನೋಡಿಬಿಟ್ಟು ನಾನು ಇದು ಇದೇ ಥರ ನನಗೆ ಬೇಕು ಅಂದ್ಬಿಟ್ಟು ನಾನು ತರಿಸ್ಕೊಂಡಿದ್ದು. ಅಲ್ಲಿ ಇನ್ನೂ ಚಿಕ್ಕ ಮನೇಲಿದ್ವಿ, ಅಲ್ಲೆಲ್ಲ ಹಾಕೊಳ್ಳೋಕೆ ಜಾಗ ಇರಲಿಲ್ಲ ಅಂದ್ಬಿಟ್ಟು ಈ ದೊಡ್ಡ ಮನೆಗೆ ಬಂದಾಗಲೇ ನಾವು ತರಿಸ್ಕೊಂಡಿದ್ದು ಗೈಸ್. ಇದು ಇದ್ರದ್ದು ಕತೆ, ಈ ಉಯ್ಯಾಲೆ ಕತೆ. ನಮ್ಮಮ್ಮಿ ರಂಗೋಲಿ ಇಡ್ತಾ ಇದ್ದಾರೆ.
ನಮ್ಮಮ್ಮಿ ಇದನ್ನು ಬಿಟ್ಟೇ ಇಲ್ಲ, ನಾನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಗೈಸ್ ದೀಪನ. ಫೈನಲಿ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ನೀಟಾಗಿ ರಂಗೋಲಿ ಎಲ್ಲ ಬಿಡಿಸಾಯಿತು ಗೈಸ್. ಇನ್ನು ಪೂಜೆ ಮಾಡಬೇಕು, Monday Vlog ಪೂಜೆ ಮಾಡಬೇಕಾದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್. ಆ್ಯಂಡ್ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಹೂವು ಎಲ್ಲ ಹಾಕಿ ಎಲ್ಲ ಮುಗಿಸಿದ್ದೀವಿ. ದೇವ್ರ ಪೂಜೆ ಮಾಡೋದಕ್ಕೆ ರೆಡಿ ಮಾಡಾಗಿದೆ. ಇನ್ನೇನೇ ಇದ್ರೂ ದೇವ್ರ ಪೂಜೆ ಮಾಡಬೇಕು. ಸೋಮವಾರ ಈ ಥರ ಎಲ್ಲ ತೊಳೆದು ಬೆಳಗ್ಗೆ ಎಲ್ಲ ಮಾಡ್ತೀವಿ ಗೈಸ್. ನಮ್ಮ ಮಮ್ಮಿ ನೋಡಿ ರೆಡಿ ಮಾಡ್ತಾಯಿದ್ದಾರೆ ಎಲ್ಲನೂ. ಆ್ಯಂಡ್ ಈ ಥರ ನಮ್ಮ ಮನೇಲಿ ಪ್ರತಿ ಸೋಮವಾರ ಪೂಜೆ ನಡೆಯುತ್ತೆ. ಮಹದೇಶ್ವರ ಸ್ವಾಮಿಗೆ ಪೂಜೆ ಮಾಡ್ತೀವಿ ಪ್ರತಿ ಸೋಮವಾರ ಈ ಥರ. ನಮ್ಮ ಮಮ್ಮಿ ನೋಡಿ ಕರ್ಪೂರ ಎಲ್ಲ ಹಚ್ಚಿದ್ದು, ಕರ್ಪೂರ ಗಂಧಕಡ್ಡಿ ಧೂಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾಯಿದ್ದಾರೆ. ನಾನು ಈ ರೀತಿ ನಮ್ಮ ಮಮ್ಮಿ ಪೂಜೆ ಮಾಡಬೇಕಾದ್ರೆ ಕೈ ಮುಕ್ಕೊಂಡು ದೇವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಈ ಥರ ಕೈ ಮುಕ್ಕೊಂಡು ನಿಂತಿರ್ತೀನಿ ಗಾಯ್ಸ್. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಈ ಥರ ಮಾದಪ್ಪನ ಸಾಂಗ್ ಹಾಕ್ಕೊಂಡು ದೇವ್ರ ಪೂಜೆನ ನಾವು ಸೋಮವಾರದೊತ್ತು ಮಾಡೇ ಮಾಡ್ತೀವಿ. ಯಾಕಂದರೆ ಮಾದಪ್ಪಂಗೆ ಹಾಡು ಹಾಕೋದಂದರೆ ತುಂಬ ಇಷ್ಟ, ಅದಕ್ಕೆ ಹಾಡು ಹಾಕ್ಕೊಂಡು ಪೂಜೆ ಮಾಡ್ತಾಯಿರ್ತೀವಿ. ಆ್ಯಂಡ್ ಮಮ್ಮಿ ಪೂಜೆ ಮಾಡಾದಮೇಲೆ ನಾನು ಒಂದೆರಡು ಕಡ್ಡಿ ಹಚ್ಚೋಣ ದೇವ್ರಿಗೆ ಅಂತ ಅಂದ್ಬಿಟ್ಟು ಮಮ್ಮಿ ಎಲ್ಲ ಪೂಜೆ ಮುಗಿಸಿದ್ರು. ಅವ್ರದ್ದೆಲ್ಲ ಮಾಡಾದಮೇಲೆ ನಾನು ದೇವ್ರಿಗೆ ಗಂಧದ ಕಡ್ಡಿ ಹಚ್ಚಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ, ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು. ಆ್ಯಂಡ್ ಇಷ್ಟು ನಾವು ಸೋಮವಾರದ ವ್ಲಾಗ್ ಅಂದರೆ ಆ ದೇವರಿಗೆ ಯಾವ ಥರ ಪೂಜೆ ಮಾಡ್ತೀವಿ ಏನು ಅಂತ ಅಂದ್ಬಿಟ್ಟು ಫುಲ್ ಕ್ಲಿಪ್ಪಿಂಗ್ ಇದ್ರಲ್ಲಿ ತೋರಿಸಿದ್ದೀನಿ ಗಾಯ್ಸ್. ಈ ಥರ ನಮ್ಮ ಮನೇಲಿ ಪೂಜೆ ಮಾಡೋದು.
ಆ್ಯಂಡ್ ಏನು ಅಂದರೆ, ಈ ವಿಡಿಯೋದಲ್ಲಿ ನಾನು ವೈಕುಂಠ ಏಕಾದಶಿ ಇತ್ತು, ಆವತ್ತಿನ ದಿನ ದೇವಸ್ಥಾನಕ್ಕೆ ಹೋಗಿದ್ದ ಕ್ಲಿಪ್ಪಿಂಗೆಲ್ಲ ಈ ವಿಡಿಯೋದೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ ಗಾಯ್ಸ್. ಈ ವರ್ಷದ ರೆಸಲ್ಯೂಷನ್ ಏನು ಅಂದರೆ, ನಾನು ಜಾಸ್ತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಆ್ಯಂಡ್ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಎಲ್ಲ. ವೈಕುಂಠ ಏಕಾದಶಿ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ ಗೈಸ್. ಅದು ಸಿಕ್ಕಾಪಟ್ಟೆ ರಶ್ ಇತ್ತು, ಹೇಳೋಕ್ಕೆ ಆಗಲ್ಲ ಅಷ್ಟು ರಶ್ ಇದ್ದಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ರಶ್ ಇದ್ದರೂ ಕೂಡ ದೇವ್ರದ್ದು ದರ್ಶನ ಮಾಡಿಕೊಂಡು ನಾವು ಬರಲೇಬೇಕು ಅಂತ ಅಂದ್ಬಿಟ್ಟು ಲೈನಲ್ಲೆಲ್ಲ ನಿಂತ್ಕೊಂಡಿದ್ದೀವಿ. ಈಗ ಎಂಟ್ರಿ ಹೋಗ್ತಾ ಇದ್ದೀವಿ ಒಳಗಡೆ. ನಾವು ಸಿಕ್ಕಾಪಟ್ಟೆ ರಶ್ ಇರಲ್ಲ ಅಂದ್ಕೊಂಡಿದ್ವಿ, ಬಟ್ ಸಂಜೆ ಕ್ರೌಡ್ ಜಾಸ್ತಿ ಆಗುತ್ತೆ ಅಂದ್ಕೊಂಡಿದ್ವಿ. ಬಟ್ ಬೆಳಗ್ಗೆಯಿಂದನೇ ದೇವಸ್ಥಾನಗಳಲ್ಲಿ ಫುಲ್ ರಶ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನಾವು ಹೋಗೋವರೆಗೂ. ನಾವು ಹೋಗಿದ್ದ ಟೈಮಿಂಗ್ಸು ಒಂದು 11 ಗಂಟೆ ಅನಿಸುತ್ತೆ ಬೆಳಗ್ಗೆ. ಸಿಕ್ಕಾಪಟ್ಟೆ ರಶ್ ನೋಡಿ ಗೈಸ್, ನೀವೇ ನೋಡಿ ಎಷ್ಟು ರಶ್ ಇದ್ದಾರೆ ಅಂತ ಅಂದ್ಬಿಟ್ಟು. ನನಗಂತೂ ಲೈನಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೊಂಡೆ, ಆಮೇಲೆ ಅಲ್ಲಿ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಕೂತ್ಕೊಂಡೇ ಹೋದೆ ಗೈಸ್. ಪಾಪ ನಮ್ಮ ಮಮ್ಮಿ ಡ್ಯಾಡಿ ದೇವ್ರ ದರ್ಶನ ಮಾಡೋವರೆಗೂ ನಿಂತ್ಕೊಂಡೇ ಹೋಗಿದ್ದಾರೆ. ನೋಡಿ ಎಷ್ಟು ದೊಡ್ಡ ದೊಡ್ಡ ಕ್ಯೂ ಇದೆ. ಬಟ್ ದೇವ್ರ ದರ್ಶನ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನಾವು ಅರ್ಧಕ್ಕೆ ವಾಪಸ್ ಬರಲಿಲ್ಲ. ಪೂರ್ತಿ ಎಷ್ಟಾಗುತ್ತೋ ಅಷ್ಟು ಲೈನ್ ನಿಂತ್ಕೊಂಡು ಅದನ್ನ ಮುಗಿಸಿನೇ ನಾವು ದರ್ಶನ ಮಾಡೋಕೆ ಹೋದ್ವಿ. ಯಾಕಂದರೆ ಒಂದು 2 ಅವರ್ಸ್ ಏನೋ ನಿಂತಿದ್ವಿ, 2.5-3 ಅವರ್ಸೇ ನಿಂತಿದ್ದೀವಿ ಗೈಸ್. ಆ್ಯಂಡ್ ಲೈನಲ್ಲಿ ನಿಂತ್ಕೊಬೇಕಾದ್ರೆ ನನಗಂತೂ ಹೊಟ್ಟೆ ಹಸ್ವಾಗ್ತಿತ್ತು. ಸೊ ಚಿಕ್ಕಿ ತಗೊಂಡು ತಿಂತಾಯಿದ್ದೆ. ನನಗಂತೂ ಹೊಟ್ಟೆ ಹಸ್ಕೊಂಡಿರೋಕ್ಕಾಗಲೇ ಇಲ್ಲ. ಲೈನ್ ಪೂರ್ತಿ ಚಕ್ಲಿ ಮತ್ತು ಚಿಕ್ಕೀಸ್ ಅದನ್ನು ತಿನ್ಕೊಂಡೇ ಬಂದೆ. ಆ್ಯಂಡ್ ಫೈನಲಿ ಒಳಗಡೆ ಮುಕ್ಕಾಲು ಭಾಗ ರೀಚ್ ಆದ್ವಿ ಗೈಸ್. ನೋಡಿ, ಇದ್ರೊಳಗಡೆ ಎಂಟ್ರಿ ಆಗಿಬಿಟ್ರೆ ಸ್ವಲ್ಪ ಸಮಾಧಾನ, ಒಂದು ಬೇಗ ದೇವಸ್ಥಾನ ಸಿಕ್ಬಿಡುತ್ತೆ, ಗರ್ಭಗುಡಿ ಅಂತ ಅನ್ನೋ ಖುಷಿ. ಆ್ಯಂಡ್ ನಮ್ಮ ಮಮ್ಮಿ ಡ್ಯಾಡಿ ಒಂದು ಸ್ವಲ್ಪನೂ ಕೂತ್ಕೊಳ್ದೆ ಏನು ತಿಂದೆ 2 ಅವರ್ ನಿಂತ್ಕೊಂಡು ಲೈನಲ್ಲಿ ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಾಯಿದ್ದೀವಿ. ಬಟ್ ನಾನಂತೂ ಲೈನಲ್ಲಿ ತಿನ್ಕೊಂಡು ಕೂತ್ಕೊಂಡೇ ಬಂದೆ, ಬಟ್ ಆಗಲಿಲ್ಲ ಗೈಸ್ ನನಗೆ. ಆ್ಯಂಡ್ ಇದು ಎಂಟ್ರಿಲಿ ಒಂದು ಆಂಜನೇಯ ಸ್ವಾಮಿ ಗುಡಿ ಸಿಗುತ್ತೆ, ಆಂಜನೇಯ ಸ್ವಾಮಿ ಟೆಂಪಲ್. ಬಟ್ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಫೋಟೋ ತೆಗಿಯೋಕ್ಕೆ ಅವಕಾಶ ಇರಲಿಲ್ಲ. ಬಟ್ ಆದರೂ ನಿಮಗೋಸ್ಕರ ನಾನು ತಗೊಂಡಿದ್ದೀನಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ. ಆ್ಯಂಡ್ ಅಲ್ಲಿ ಗೋಡೆಗಳ ಮೇಲೆ ಈ ಥರ ಕೆತ್ತನೆ ಇದ್ದು ತುಂಬ ಚೆನ್ನಾಗಿ ಕಾಣ್ತಿತ್ತು. ಸೊ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದ್ಬಿಟ್ಟು ನಿಮಗೂ ತೋರಿಸೋಣ ಅಂದ್ಬಿಟ್ಟು ಈ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಎಲ್ಲದಕ್ಕೂ ಹೂವಿನ ಅಲಂಕಾರ ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿದರು. ವೈಕುಂಠ ಏಕಾದಶಿ ದಿನ ಎಲ್ಲ ದೇವಸ್ಥಾನಗಳಲ್ಲೂ ಫುಲ್ ಅಲಂಕಾರ ಇತ್ತು ಅಂತ ಹೇಳ್ಬೋದು.
ಆ್ಯಂಡ್ ಈ ರೀತಿ ಕೂತ್ಕೊಳ್ಳೋಕ್ಕೆಲ್ಲ ಅಲ್ಲಿ ವ್ಯವಸ್ಥೆ ಮಾಡಿದರು. ಆ್ಯಂಡ್ ಈ ಥರ ಸಂಗೀತ ಕಚೇರಿ ಕೂಡ, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತಿತ್ತು ಆವತ್ತಿನ ದಿವಸ. ಆ್ಯಂಡ್ ನೋಡಿ, ಇದು ಎಂಟ್ರಿ. ತುಂಬ ಅಲಂಕಾರ ಎಲ್ಲ ಸಖತ್ತಾಗಿ ಡೆಕೋರೇಷನ್ಸ್ ಮಾಡಿದ್ದಾರೆ. ಇದು ಹೋಗ್ಬೇಕಾದ್ರೆ ಎಂಟ್ರಿ ಸಿಗೋದು. ಆ್ಯಂಡ್ ಗರ್ಭಗುಡಿಲಿ ಯಾವ ವೀಡಿಯೋನೂ ತಗೊಳ್ಳೋಂಗಿಲ್ಲ, ಫೋಟೋನೂ ತಗೊಳ್ಳೋಂಗಿಲ್ಲ. ಅದಕ್ಕೆ ಒಳಗಡೆ ಹೋಗೋಕ್ಕೂ ಮುಂಚೆ ಎಂಟ್ರಿನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಥರ ಅಲಂಕಾರ ಎಲ್ಲ ಮಾಡಿದರು, ಲೈಟಿಂಗ್ಸ್ ಎಲ್ಲ ಬಿಟ್ಟು. ಆ್ಯಂಡ್ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ ಗರ್ಭಗುಡಿಯಿಂದ. ಅಲ್ಲಿ ಆಶ್ರಮ ಸ್ವಾಮೀಜಿ ಹೋಗ್ತಾಯಿದ್ರು, ಎಲ್ಲ ಹೇಗೆ ನಡೀತಿದೆ ಏನು ಅಂತ ನೋಡೋದಕ್ಕೆ ಅವರು ಕೂಡ ಬಂದಿದ್ದರು ವೈಕುಂಠ ಏಕಾದಶಿ ದಿನ. ಎಲ್ಲ ಕಡೆನೂ ನೋಡಿಕೊಂಡು ಬರ್ತೀವಿ ನೋಡಿ. ಅದೇ ಗರ್ಭಗುಡಿ ಗೈಸ್. ಒಳಗಡೆ ದೇವ್ರನ್ನ ತೋರ್ಸೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ದರ್ಶನ ಆಯಿತು ಗೈಸ್. ಎಷ್ಟು ಒಂದು ಅರ್ಧ ಗಂಟೆ ನಿಂತ್ಕೊಂಡು ದೇವ್ರನ್ನ ನೋಡಿದ್ದೀವಿ, ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಆ್ಯಂಡ್ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಮಾತ್ರ ಉಪ್ಪಿಟ್ಟು ಸಖತ್ತಾಗಿತ್ತು. ಆ್ಯಂಡ್ ದೇವ್ರ ದರ್ಶನ ಮಾಡಿ ಹೊರಗಡೆ ಬಂದಿದ ತಕ್ಷಣ ಪ್ರಸಾದ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಆ್ಯಂಡ್ ಅರ್ಧ ಗಂಟೆ ದೇವ್ರು ನೋಡೋದಕ್ಕೆ ಬಿಟ್ಟಿದ್ದು ಇನ್ನೂ ದೊಡ್ಡ ಖುಷಿ ಗೈಸ್. ಈ ರೀತಿ ವೈಕುಂಠ ಏಕಾದಶಿ ದಿನ ಎಲ್ಲ ದೇವಸ್ಥಾನಗಳು ಈ ಥರ ರಶ್ ಇತ್ತು. ನಾನು ಕೆಲವೊಂದು ದೇವಸ್ಥಾನಕ್ಕೆ ಆಮೇಲೆ ಹೋದೆ. ಇವಾಗ ದರ್ಶನ ಆಗಿ ಪ್ರಸಾದ ಕೊಟ್ಟಿದ್ದಾರೆ. ಉಪ್ಪಿಟ್ಟು ಸಿಕ್ಕಾಪಟ್ಟೆ ರಶ್ ಗೈಸ್ ಇವತ್ತು. ಓ ಗಾಡ್ ಗೈಸ್, ದೇವ್ರನ್ನ ನೋಡ್ತಿದ್ರೆ ಕಣ್ಣಲ್ಲಿ ಹೆಂಗ್ ನೀರ್ ಬರುತ್ತೆ ಗೊತ್ತಾ? ನನ್ಗಂತೂ ನಂಗೆ ಗೊತ್ತೇ ಇಲ್ಲ, ಸುಮ್ಮನೆ ಅಳ್ತಾನೇ ಇದ್ದೀನಿ ಗೈಸ್. ಅಷ್ಟು ಒಂಥರ ಖುಷಿ, ನೆಮ್ಮದಿ ಒಂಥರ. ದೇವ್ರನ್ನ ನೋಡ್ತಾ ಇದ್ರೆ ನೋಡಕ್ಕೆ ಕಣ್ಣು ಸಾಲಲ್ಲ ಗೈಸ್.
ಉಪ್ಪಿಟ್ಟು ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು.
ಮೇಲ್ಗಡೆ ಪ್ರಸಾದ ಎಲ್ಲ ತಿನ್ಕೊಂಡ್ ಬಂದ್ವಿ. ಹೆಂಗಿತ್ತು ದರ್ಶನ?
ಸೂಪರ್ ಆಗಿತ್ತು, ತಿಂಡಿನೂ ಚೆನ್ನಾಗಿತ್ತು.
ಈಗ ಎಷ್ಟು ಗೊತ್ತಾ ಟೈಮ್? 2 ಗಂಟೆ.
10 ಗಂಟೆ ಆಗಲಿ ನೋಡ್ತೀಯ.
ಅಲ್ಲ, 2 ಗಂಟೆಲಿ ತಿಂದಿರೋದು ಗಾಯ್ಸ್. ಮಮ್ಮಿ ಹೆಂಗಿತ್ತು ದರ್ಶನ? ಮಮ್ಮಿ ತಿರುಪತಿನೇ ನೋಡ್ದಂಗಾಯ್ತು ಗೈಸ್.
ಸೂಪರ್ ಆಗಿತ್ತು.
ನಂಗಂತೂ ಓ ಗಾಡ್,
ತುಂಬಾ ಇಷ್ಟ ಆಯ್ತು ಗಾಯ್ಸ್.
ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ದೇವ್ರನ್ನ ನೋಡಿರ್ತಾ ಇದ್ರೆ ಹೊರ್ಗಡೆ ಬರೋಕೆ ಮನ್ಸಾಗಲ್ಲ, ಅಷ್ಟು ಕ್ರೇಜ್. ಅಂದ್ರೆ ಜನ ಅಂದ್ರೆ ಜನ. ನಂದಾಡಿ ಅಂತ ಫುಲ್ ಗೋವಿಂದ ಗೋವಿಂದ ಅಂತ ಕಿರ್ಚ್ತಾ ಇದ್ರು.
ತುಂಬಾ ಇಷ್ಟ ಆಯ್ತು ಗಾಯ್ಸ್.
ಸಾಯಂಕಾಲ 10 ಗಂಟೆಗೆ ಬರ್ತಾರೆ ಗೈಸ್.
ಹೌದು, ಇನ್ನ ಸಂಜೆ ಇನ್ನೂ ಕ್ರೌಡ್ ಜಾಸ್ತಿ, ಮುಗಿಯೋದೇ ಇಲ್ಲ ಇಲ್ಲಿ. ಇದೇ ಎಂಟ್ರಿ.
ಒಳಗಡೆ.
ಟೀ ಕುಡಿಯಕ್ ಬಂದಿದ್ದೀವಿ. ಅಲ್ಲೇ ಕಾಣ್ತಿದೆ. ತಲೆ ದಿಮ್ಮಂತಿದೆ ನಂಗೆ. ಹಂಗೆ ಕುಡಿಯೋದು.
ಟೀ ಸಕ್ಕತ್ತಾಗೈತೆ.
ಆ್ಯಂಡ್ ನೆಕ್ಸ್ಟ್ ಡೇ ಕೂಡ ಟೀ ಕುಡಿಯೋಕ್ಕೆ ಅಂತ ಹೊರಗಡೆ ಹೋಗಿದ್ವಿ. ಅದೊಂದು ಕ್ಲಿಪ್ಪಿಂಗ್ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಗಾಯ್ಸ್. ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಅಂತ ಕೇಳ್ತಾ, ನಿಮ್ಮ ಸಪೋರ್ಟ್ ನಂಗೆ ಬೇಕು ಗಾಯ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್. ಇಷ್ಟು ವೀಡಿಯೋ ನೋಡೋದಕ್ಕೆ thank you so much. Tata, bye bye, take care guys. Thank you for watching.